ಅಧಿಕಾರಿಗಳು ಅನಿಲ್ ಅಣ್ಣವರು ಎಲ್ಲರೂ ಮಾತಾಡಿದ್ದಾರೆ, ನಮ್ಮ ಅಧಿಕಾರಿಗಳು ಎಲ್ಲರೂ ಮಾತಾಡಿದ್ದಾರೆ. ಅಂಬೇಡ್ಕರ್ ಬಗ್ಗೆ ನಾವ್ಯಾರು ಹೇಳ್ಬೇಕಾಗೇನಿಲ್ಲ, ನಾವೇನೋ ಒಬ್ಬರು ತಿಳಿಸ್ಕೊಡ್ಬೇಕು ಅಂತೇನಿಲ್ಲ. ಇಡೀ ದೇಶಕ್ಕೆ ಗೊತ್ತು, ಪ್ರಪಂಚಕ್ಕೆ ಗೊತ್ತು ಆ ಮನುಷ್ಯ ಮಹಾನ್ ನಾಯಕ ಯಾವ ರೀತಿಲಿ ಇದ್ದಂಥವ್ರು, ಹೆಂಗಿದ್ದಂಥವ್ರು, ಏನ್ ಮಾಡ್ತಾ ಇದ್ದವರು, ಈ ಜನಗಳಿಗೋಸ್ಕರ ಏನು ಅನ್ನೋದನ್ನ. ಇವತ್ತು ಅಂಬೇಡ್ಕರ್ ಅವರು ಒಂದು ವಿಗ್ರಹವಾಗಿ ನಮ್ಮ ಮುಂದೆ ಕಾಣಿಸ್ತಾ ಇದ್ದಾರೆ. ಆದ್ರೆ ನಮ್ಮನ್ನೆಲ್ಲರನ್ನು ಅವರು ಆರಾಮಾಗಿ ತಿನ್ನಿ, ನೀವು ಓಡಾಡಿ ಸುತ್ತಾಡಿ ಅಂತ ಎಲ್ಲರನ್ನ ನಮ್ಮನ್ನ ಫ್ರೀಯಾಗಿ ಬಿಟ್ಟಿದ್ದಾರೆ. ಇವತ್ತು ಅವರು ನಮಗೆ ಕೊಟ್ಟಿರುವಂತಹ ಸಂವಿಧಾನದಿಂದಾನೇ ಇವತ್ತು ನಾವೆಲ್ಲರೂ ಫ್ರೀಯಾಗಿ ಇಲ್ಲಿ ಓಡಾಡ್ತಾ ಇದೀವಿ ಅಂದ್ರೆ ಕಾರಣನೇ ಅವರು ಕೊಟ್ಟಿರುವಂತಹ ಒಂದು ಭಿಕ್ಷೆ ಅಂತ ಹೇಳ್ಕೋಬಹುದು ನಾವು. ಅಂತ ಒಂದು ಮಹಾನ್ ಇವತ್ತು ಅವರ ಹಬ್ಬವನ್ನು ನಾವು ಆಚರಣೆ ಮಾಡ್ತಾ ಇದೀವಿ. ಅದಕ್ಕೆ ನಾವೆಲ್ಲ ಪುಣ್ಯವಂತರು. ಭಾರತ ದೇಶದಲ್ಲಿ ಹುಟ್ಟಿರೋದೇ ಪುಣ್ಯವಂತರು ಅಂತ ನಾವು ಅನ್ಕೊಳ್ತೀವಿ. ಪ್ರತಿಯೊಬ್ಬರು ಈ ಭಾರತ ದೇಶದಲ್ಲಿ ಹುಟ್ಟಿರೋರು ಪುಣ್ಯವಂತರು ನಾವೆಲ್ಲರೂ ನಾವು. ಯಾಕಂದ್ರೆ ಅವರು ಒಂದು ಕೊಟ್ಟಿರುವಂತಹ ಡೈರೆಕ್ಷನ್ ಅಲ್ಲಿ ಇವತ್ತು ಭಾರತ ದೇಶದಲ್ಲಿ ಏನಾದರೂ ಮಿಸೈಲ್ಸ್ ಇದೆ, ಒಳ್ಳೆ ಎಜುಕೇಶನ್ ಇದೆ, ಮಿಲಿಟರಿ ಇದೆ, ಪೊಲೀಸ್ ಇದೆ, ಆರ್ಮಿ ಇದೆ, ಪೊಲೀಸ್ ಅವ್ರ ಹತ್ರ ಗನ್ಗಳಿದಾವೆ, ಮಿಲಿಟರಿ ಹತ್ರ ಗನ್ ಇದೆ ಅಂತ ಹೇಳಿದ್ರೆ ಇದಕ್ಕೆಲ್ಲ ಕಾರಣ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಇವತ್ತು ದೇಶವನ್ನ ರಕ್ಷಣೆ ಮಾಡ್ತಾ ಇದ್ದಾರೆ, ಜಮ್ಮು ಕಾಶ್ಮೀರ ಬಾರ್ಡರ್ ಅಲ್ಲಿ ನಮ್ಮ ದೇಶವನ್ನು ರಕ್ಷಣೆ ಮಾಡ್ತಾ ಇದ್ದಾರೆ ನಮ್ಮ ಆರ್ಮಿ ಅವರು ಅಂತ ಹೇಳಿದ್ರೆ ಆ ಸಂವಿಧಾನವನ್ನು ಕೊಟ್ಟಿರುವಂತವರು ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಇವತ್ತು ನಾವೆಲ್ಲ ಇಷ್ಟು ಆರಾಮಾಗಿ ಇಲ್ಲಿ ಇದೀವಿ ಅಂತ ಹೇಳಿದ್ರೆ ಅದಕ್ಕೆಲ್ಲ ಕಾರಣಕರ್ತರು ಅವರೇ. ಅವ್ರು ಇರೋದ್ರಿಂದ ನಾವೆಲ್ಲ ಜೀವನ ಮಾಡ್ತಾ ಇದ್ದೀವಿ. ಇವತ್ತು ಗಾಳಿಗೆ ಓನರ್ ಯಾರು ಅಂದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್. ನೀರಿಗೆ ಓನರ್ ಯಾರು ಅಂದ್ರೆ ಅವರೇ ನೀರಿಗೆ ಓನರು. ಬೆಳಕಿಗೆ ಯಾರು ಓನರು ಅಂದ್ರೆ ಅವರೇ ಬೆಳಕಿಗೆ ಓನರು. ಕತ್ತಲಿಗೆ ಯಾರು ಓನರು ಅಂದ್ರೆ ಅವರೇ ಓನರು. ನಮಗೆ ಎಲ್ಲವನ್ನ ಕೊಟ್ಟಿರುವಂತ ಈ ಭಾರತ ದೇಶಕ್ಕೆ ಸಂವಿಧಾನವನ್ನು ಕೊಟ್ಟಿರುವಂತ ನಮ್ಮೆಲ್ಲರಿಗೂ ಯಜಮಾನರು ಅಂದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅಂತ ಹೇಳ್ತಾ, ಆಮೇಲೆ ಹಾಗೆ ನಾವು ಕುತ್ಕೊಳ್ಳೋಕೆ ಯಾರೋ ಒಬ್ಬರು ಮಾತಾಡಿದ್ರು, ಅದನ್ನು ಹೇಳ್ಬೇಕಲ್ಲ ಏನು ಅನ್ನೋದನ್ನ. ಮಾತಾಡಬೇಕು ಅಂದ್ರೆ ಏನು ಅಂದ್ರೆ, ಒಂದು ಮಾವಿನ ತೋಪಲ್ಲಿ ಮಾವಿನ ಮರ ಇದೆ ಅಂತ ಹೇಳಿದ್ರೆ ದಾರಲ್ಲಿ ಹೋಗೋರು ಕಲ್ಲು ಹಾಕೇ ಹಾಕ್ತಾರೆ, ಒಂದು ಕಾಯಿ ಬೀಳುತ್ತೇನೋ ಏನಾದ್ರು ಆಗುತ್ತೇನೋ ಅಂತ ಹಾಕೇ ಹಾಕ್ತಾರೆ. ಹಂಗಂತ ಮಾವಿನ ಮರ ಕಾಯಿ ಬಿಡದೆ ಇರೋದಿಲ್ಲ, ಹೂವು ಬಿಡದೆ ಇರೋದಿಲ್ಲ, ಅದು ನೀರು ಕುಡಿಯದೆ ಇರೋದಿಲ್ಲ, ಅದು ಬೆಳೆದೇ ಇರೋದಿಲ್ಲ. ಇದೆಲ್ಲ 20 ವರ್ಷಗಳಿಂದ ನನಗೆ ಕಾಮನ್ ಆಗಿ ಆಗೋಗ್ಬಿಟ್ಟಿದೆ, ನನಗೆ ತಲೆನೇ ಕೆಡ್ಸ್ಕೊಳ್ಳಲ್ಲ. ನಾನು ಯಾರೇ ನನ್ನನ್ನು ಮಾತಾಡಿದ್ರು ನಾನು ತಿರುಪತಿ ಲಡ್ಡು ತರ ಸ್ವಾಗತ ಮಾಡ್ತೀನಿ, ತಿರುಪತಿ ಲಡ್ಡು ತರ ಸ್ವಾಗತವನ್ನ ಮಾಡ್ತೀನಿ ನಾನು. ನಾನು ಏನೂ ಇಲ್ಲದೆ ಇದ್ರು ಯಾವುದೇ ರೀತಿಯಲ್ಲಿ ನನ್ನನ್ನು ಜನ ಇಷ್ಟವರೆಗೂ ಬೆಳೆಸ್ಕೊಂಡ್ ಬಂದಿದ್ದಾರಲ್ಲ ಅಷ್ಟೇ ಸಾಕು, ನನಗೆ ಬೇರೆ ಏನು ಬೇಕಾಗಿಲ್ಲ. ಆಮೇಲೆ ಮಾತಾಡೋವರೆಗೂ ಹೇಳ್ತೀನಿ, ಕೋಲಾರಲ್ಲಿ ಮಾನ್ಯ ಜಿಲ್ಲಾಧಿಕಾರಿಗಳ ಕಚೇರಿಯಲ್ಲಿ ಒಂದು ಗೆಜೆಟರ್ ಅಂತ ಒಂದು ಬುಕ್ ಇರುತ್ತೆ ಸರ್, ನಿಮ್ಮ ಹತ್ರ ಗೆಜೆಟರ್ ಬುಕ್, ಕೋಲಾರ ಗೆಜೆಟರ್ ಬುಕ್ ಇದೆ. ಆ ಗೆಜೆಟರ್ ಬುಕ್ ಅನ್ನ ತಗೊಂಡು ಪೇಜ್ ನಂಬರ್ 141, 241 ಎರಡರಲ್ಲಿ ಒಂದಿರುತ್ತೆ. 141 241, 141, 241 ಇರಬೇಕು ಪೇಜ್ ನಂಬರ್. ಆ ಪೇಜನ್ನು ಓದ್ಬಿಟ್ಟು ಆಮೇಲೆ ನನ್ನ ಬಗ್ಗೆ ಮಾತಾಡ್ರಿ ಅಂತ. ನಂದೆಲ್ಲ ಬುಕ್ಕು ಜಿಲ್ಲಾಧಿಕಾರಿಗಳದ್ದು, ಅವ್ರ ಬುಕ್ಕನ್ನು ಓದಿ, ಅವ್ರ ಕಚೇರಿ ಇರ್ತಕ್ಕಂಥ ಬುಕ್ಕನ್ನು ಓದಿ ಆಮೇಲೆ ಅಂಥವರೆಲ್ಲ ಮಾತಾಡಕ್ ಬರ್ಲಿ ಅಂತ ಹೇಳ್ತಾ, ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಿರುವಂತ ಈ ಸಂವಿಧಾನದಲ್ಲಿ ಈ ಗಾಳಿ ವಾತಾವರಣದಲ್ಲಿ ನಾವೆಲ್ಲರೂ ಇದ್ದೀವಿ. ಆದ್ರೆ ನಮ್ಮ ತಂದೆ ತಾಯಿ ಒಂದೇ, ಆಕಾಶ ಭೂಮಿ ತಂದೆ ತಾಯಿ ನಮಗೆ. ಈ ಭಾರತ ದೇಶದಲ್ಲಿ ಬದುಕುವಂಥವರು ಯಾವುದೇ ಜಾತಿ ಧರ್ಮ ಏನೇ ಇರ್ಬೋದು, ಆದ್ರೆ ಎಲ್ಲೇ ಆಗ್ಲಿ ನಾವು ಈ ಭಾರತೀಯರು ಮಾತ್ರ ನಾವು. ಆದ್ರೆ ಮನಸ್ಸಲ್ಲಿ ಜಾತಿ ಇರ್ಬೋದು, ಆದ್ರೆ ಗಾಳಿನಲ್ಲಿ ನೀರಲ್ಲಿ ಯಾವುದರಲ್ಲೂ ಜಾತಿ ಇಲ್ಲ. ಆಮೇಲೆ ಹೇಳ್ತಾ ಇದ್ರು ಇನ್ನೊಂದು, ಕೆಲವೊಂದು ಊರುಗಳಲ್ಲಿ ಸೇರ್ಸೋದೇ ಇಲ್ಲ ಅಂತ. ನಮ್ಮೂರ್ಗೆ ಯಾರಾದ್ರೂ ಬೇಕಂದ್ರೆ ನಮ್ಮೂರ್ಗೆ ಹೋಗಿ, ನಮ್ಮೂರಲ್ಲಿ ಹೋಗಿ, ನಮ್ಮೂರಲ್ಲಿ ಯಾರೇ ಬಂದ್ರು ಅವರೇ ಹೋಗಿ ದೇವಸ್ಥಾನ ಒಳಗಡೆ ಪೂಜೆ ಮಾಡ್ತಾರೆ, ಪೂಜಾರಿಗೆ ಇಲ್ಲ, ಅವರೇ ಹೋಗಿ ಗರ್ಭಗುಡಿಗೆ ಹೋಗಿ ಪೂಜೆಗಳು ಮಾಡ್ಕೊಳ್ಳೋದು. ಎಲ್ಲ ದೇವಸ್ಥಾನಗಳಲ್ಲೂ ಗರ್ಭಗುಡಿಯಲ್ಲಿ ಹೋಗಿ ಯಾರು ಹೋದ್ರು ಪೂಜೆ ಮಾಡ್ಕೋಬಹುದು. ಆ ರೀತಿಯಲ್ಲಿ ಸಿಸ್ಟಮ್ ಹಳೆ ಕಾಲದಿಂದ, ಹೊಸ ಸಿಸ್ಟಮ್ ಅಲ್ಲ, ಹಳೆ ಕಾಲದಿಂದ ಇರುವಂತ ಸಿಸ್ಟಮ್ ಅದು. ಆ ಸಿಸ್ಟಮ್ ಅನ್ನ ಕಂಟಿನ್ಯೂ ಮಾಡಿದ್ದು ಎಲ್ಲಾ ಜಾಗದಲ್ಲಿ ಆ ರೀತಿಯಲ್ಲಿ ಆಗ್ಲಿ ಅಂತ ನಾನು ಆ ದೇವರಲ್ಲಿ ಪ್ರಾರ್ಥನೆ ಮಾಡ್ತೀನಿ. ನಾನು ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಆಶೀರ್ವಾದ ಈ ದೇಶದ ಮೇಲೆ ಇದೆ, ಇನ್ನೂ ಹೆಚ್ಚಿಗೆ ಇರಲಿ, ಎಲ್ಲರನ್ನೂ ಕಾಪಾಡಲಿ. ಇವತ್ತು ಅವ್ರ ಸಂವಿಧಾನದಲ್ಲಿ ಅವ್ರ ಇದರಲ್ಲೇ ಬಂದ್ಬಿಟ್ಟು ಇವತ್ತು ನಮ್ಮ ಜಿಲ್ಲಾಧಿಕಾರಿಗಳು ಕೂತಿರೋದಾಗ್ಬೋದು, SP ಅವರು ಕೂತಿರೋದಾಗ್ಬೋದು, ನಮ್ಮ CO ಕೂತಿರೋದು, ನಗರಸಭೆ ಅಧ್ಯಕ್ಷರು, ಉಪಾಧ್ಯಕ್ಷರು, AC ಅವರು, ADC ಅವರು ಎಲ್ಲರೂ ಕೂತಿರೋದು ಅವ್ರು ಕೊಟ್ಟಿರೋದು ಇದ್ರ ಮೇಲೆ. ಹಾಗೆ ನಾವು ಪ್ರೊಸೆಷನ್ ಹಾಕ್ಬೇಕಂದ್ರೆ ನಮ್ಮ ಮಾಜಿ ಸಂಸದರು ಒಂದು ಮಾತನ್ನು ಹೇಳಿದ್ರು, ನಾವು ಕ್ಲಾಕ್ ಟವರ್ ಸಮೇತವಾಗಿ ಹೋಗ್ಬೇಕು ಅಂತ ಹೇಳಿದ್ರು. ನಮ್ಮ SP ಸಾಹೇಬ್ರು ಒಂದೇ ಮಾತು ಹೇಳಿದ್ರು, ಸರ್ ಕ್ಲಾಕ್ ಟವರ್ಗೆ ಏನಾದ್ರು ವೀಸಾ ತಗೊಂಡು ಹೋಗ್ಬೇಕಾ ನಾವು? ಆ ಕಡೆ ದೇಶದಲ್ಲಿ ಏನಾದ್ರು ಇದೆ, ಬೇರೆ ದೇಶದಲ್ಲಿ ಇದೆ, ನಮ್ಮೂರು ಸರ್, ನಮ್ಮೂರಲ್ಲಿ ಎಲ್ಲಿ ಹೋಗೋದಕ್ಕೆ ನಾವು ಅವ್ರು ಹೇಳ್ದಂಗೆ ಹೋಗೋದು ನಡೀರಿ ಅಂತ ಹೇಳಿ ಹಂಗೆ ಹೋದ್ರು. ಹೇಳ್ತಾ ಇಲ್ವಾ ಸರ್, ತಾವು ಕರ್ಕೊಂಡು ಹೋದ್ರೆ ಇಲ್ವಾ? ಏನ್ ಕ್ಲಾಕ್ ಟವರ್ಗೆ ಹೋಗ್ಬೇಕು ಅಂದ್ರೆ ವೀಸಾ ತಗೋಬೇಕು ನಾವು? ಇನ್ನು ಅದನ್ನೇನಾದ್ರೂ ನಾವು ಹೋಗ್ಬೇಡ ಅಂತ ಹೇಳಿದ್ರೆ ಅದಕ್ಕೇನಾದ್ರೂ ಒಂದು ಗಲಾಟೆ ಮಾಡ್ತಾರೆ, ಹಂಗೆ ಹೋಗೋಣ ಅಂದ್ರೆ ಏನು ಏನು ಹುಲಿಗೆ ಏನಾದ್ರು ಇದೆಯಾ ಕ್ಲಾಕ್ ಟವರ್ ಅಲ್ಲಿ? ನಮ್ಮೂರು ಮುಸ್ಲಿಂ ಇರ್ಬೋದು, ಹಿಂದೂ ಇರ್ಬೋದು, ಯಾವುದೇ ಜನಾಂಗ ಇರ್ಬೋದು, ನಮ್ಮೂರು ಇದು. ನಾವ್ ಎಲ್ಲಿ ಬೇಕಾದ್ರೂ ಯಾವ ಸಂಧಿಲಿ ಬೇಕಾದ್ರೂ ಹೋಗ್ಬೋದು. ಅಂಬೇಡ್ಕರ್ ಅದೇ ಕೊಟ್ಟಿರೋದು ನಮಗೆ, ನೀನ್ ಎಲ್ಲಿ ಬೇಕೋ ಓಡಾಡು ಅಂತ. ಇವಾಗ ನಮ್ಮ ಪೊಲೀಸರೆಲ್ಲಾದ್ರೂ ಗಾಡಿಗೆ ಇಟ್ಕೊಂಡ್ರೆ ಇನ್ಸೂರೆನ್ಸ್, ಡ್ರೈವಿಂಗ್ ಲೈಸೆನ್ಸ್ ಕೇಳಿ ಆಧಾರ್ ಕಾರ್ಡ್ ಕೇಳ್ತಾರೆ. ಮೊದಲೇನಾದ್ರೂ ಕೇಳ್ತಾ ಇದ್ರ ಸರ್? ಅದೆಲ್ಲ ಏನು ಇಲ್ಲ, ಫ್ರೀಯಾಗಿ ಓಡಾಡುವಂಥ ದೇಶ ಅಂದ್ರೆ ಈ ಭಾರತ ದೇಶನೇ. ಈ ಭಾರತ ದೇಶದಲ್ಲಿ ಫ್ರೀಯಾಗಿ ಓಡುವಂಥದ್ದು. ಅದರಿಂದ ಎಲ್ಲರ ಅಧಿಕಾರಿ ವರ್ಗದವರು ಒಳ್ಳೆ ಆರ್ಗನೈಸ್ ಮಾಡಿದ್ದಾರೆ. ನಿಮ್ಮೆಲ್ಲರಿಗೂ ಆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಆಶೀರ್ವಾದ ಇರಲಿ ಸರ್. ಇನ್ನ ಹೆಚ್ಚಿಗೆ ನಿಮಗೂ ನಿಮ್ಮ ಮಕ್ಕಳಿಗೂ ಎಲ್ಲರಿಗೂ ನಿಮಗೆ ಬಂದಿರುವಂಥ ಅವಕಾಶ ಇನ್ನೂ ಹೆಚ್ಚಿಗೆ ಬರಲಿ ಅಂತ ನಾನು ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ, ಅಂಬೇಡ್ಕರ್ ಆಶೀರ್ವಾದ ಇರಲಿ.